ತೆಗಿ ತೆಗಿ, ವಿಡಿಯೋ ಮಾಡ್ಕೊಂಡು ತೆಗೀಲಿ. ಹ್ಞೂ ಮುಂದೆ ತೆಗಿ, ಮುಂದೆ ಹಿಂಗೆ ಚಡಿ ನೀರು ತೆಗಿ.
ಮನೆಯಲ್ಲದಪ್ಪ
ಅಜ್ಜಿ
ಕೊಟ್ರಪ್ಪ ಹೇಳಿಲ್ಲ.
ಏನವ ಏನು
ಅವ್ರು ಬಂದು ಹೇಳ್ದಲ್ಲ ಏನು ಮಾಡಂಗಿಲ್ಲ.
ಯಾರು ಹೇಳ ಯಾರು ಹೇಳ ಯಾರು ಹೇಳಕ್ ಅದನ್ನ ಹೇಳ.
ಯಾರು ಹೇಳಕ್ ಅಲ್ಲವಾ, ಯಾರು ಹೇಳಕ್ಕ? ಸುಮ್ಮನೆ ತಡಿಯಾ. ಏಯ್ ಶೇ ಹುಡುಗ
ಬರ್ತಾರ ನನಗೆ ಅಲ್ಲ, ಹೇಳಾರ. ನಾ ನೀನು ಹೇಳ್ದಂಗೆ ನಾನು ಕೇಳಿನ, ನಾನು ಹೇಳ್ದಂಗೆ ನೀನು ಕೇಳು.
ಅಲ್ಲವಾ, ಈಗ ಯಾರು ಬರ್ತಾರೆ?
ಬರ್ತಾರ, ಬರೋರ್ ಅದಾರ.
ಯಾರು ಬರ್ತಾರ?
ನೀ ಕೆಲಸ ಮಾಡಂಗಿಲ್ಲ.
ಅದೇ ಯಾವಾಗ ಬರ್ತಾರ? ಅಲ್ಲ ಯಾವಾಗ, ಅಲ್ಲ ಯಾವಾಗ ಬರ್ತಾರ?
ಮಾಡಂಗಿಲ್ಲ ಕೆಲಸ.
ಅಲ್ಲ ಯಾವಾಗ ಬರ್ತಾರೆ ಹೇಳ್ಬೇಕಾ? ಅವ್ರನ್ನ ಕಾಯ್ತು
ಬರ್ತಾರ ಅವರು. ನಿನ್ಗೆ ಇದ್ದಂಗೆ ಅವ್ರಿಗೆ ಅದಾವಲ್ಲ ತಮ್ಮ, ಅವ್ರಿಗಿಲ್ಲ.
ಅಲ್ಲ ಬೇ, ಈಗ ಬಂದ ಮೇಲೆ ಬೇಕಾದ್ರೆ ಹೇಳಿಕೆ ಅವ್ರು ಬರೋರು ಯಾವಾಗ ಬರ್ತಾರೆ ಅಂತ ಕಾಯ್ಕೊತ ಕುಂದ್ರಕ.
ನೀ ಮತ್ತೆ ಕಾಯ್ಬೇಕಪ್ಪ ನಮಗೆ ಬೇಕಾದ್ರೆ.
ಅಯ್ಯ ಅಲ್ಲವಾ, ನನ್ನ ಬೇಕಾದಕ್ಕ ಮತ್ತು ನಾನು ನಿನ್ನೆ ಹೇಳಕ್ಕಾಯ್ತು, ಮೊನ್ನೆ ಹೇಳಕ್ಕಾಯ್ತು, ಮೂರು ದಿನ ಆಗ್ತದೆ ಏನಂತ?
ನಿನ್ನೆ ಹೇಳಲ್ಲ ನಾನು, ನೀನು ಬರ್ಕೊಡಂದೆಲ್ಲ ಬರತನ ನಾವು ಬರ್ಕೊಡೋದಲ್ಲ, ಬರ್ಕೊಡ್ ನೀನು ಸಣ್ಣಾಗ ಏನಿಲ್ಲ ಅಂತ ಹೇಳಿ
ಯಾರು ಬರಬೇಕು ಅಲ್ಲವಾ? ಯಾರು ಬರೋ ಕರೆ ಕಳಿಸು ಮಾಡ್ತೀವಿ. ನೀವು ಯಾರು ಹೇಳ್ತೀರಿ ಅವ್ರು ಕೂಡ ಕೇಳ್ತೀವಿ ಬೇಕಾದ್ರೆ ನಾವು.
ಅಲ್ಲ, ಬಂದಿಂದೆ ಕೇಳುವಂತ ನೀನು ತಡ್ಕ ಬರ್ತೀವಂದ್ರ
ಅಲ್ಲ ಇರಲಿ, ಏನು ತೊಂದರೆ ಇಲ್ಲ. ಈಗ ಕೆಲಸ ಮಾಡ್ಕೊಂಡು ಮಾಡ್ಕೊಂತೀವಿ, ಅದೇನೋ ಆಮೇಲೆ ಬಗೆಹರಿಸೋಣಂತೆ.
ಇಲ್ಲ.
ಈಗ ನಮ್ದು
ಅಲ್ಲವಾ? ಅಲ್ಲ ಬೇ ದೊಡವ ದೊಡವ ನಾನು ಹೇಳಕತ್ತೀನಿ, ಈಗ ಅದೇನಿದ್ರು ಬಗೆಹರಿಸೋಣ, ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತೈತಿ.
ಏನ್ ಈಗ ನಮ್ದು ಎಮರ್ಜೆನ್ಸಿ ಐತಿ, ನಿಂದು ನೀ
ಬರ್ತಾರ, ತಡ್ಕ ಒಂದಿಟ್ಟು ನೀನ್ ಬಂದಿನ
ಅಲ್ಲ ಬೇ ಬೇ ದೊಡವ, ಅವ್ರು ಬಂದು ಯಾರು ಬಗೆಹರಿಸ್ಲಿ, ನಾನು ಅವ್ರ ಮಾತು ಕೇಳ್ತೀನಿ.
ನೀ ಕೆಲಸ ಮಾಡ್ಬೇಡ.
ಅಲ್ಲ ಬೇ ದೊಡವ,
ನಾನು ಹೇಳಿ ನೋಡಿ ಕೆಲಸ
ಈಗ ಇಲ್ಲಿ
ಈಗ ದೊಡವ ಇಲ್ಲೋಡಿಲ್ಲಿ, ನೀನು ಯಾರು ಕರೆ ಕಳಿಸ್ತೀಯೋ ಅವ್ರ ಕೂಡ ಕೇಳ್ತೀವಿ ನಾವೇನೋ.
ಏ ಬೇಡ, ಬೆಂಚಿ ಮುಟ್ಬೇಡ, ಬೇಡ ಸೂರ್ಯಕ ಬೇಡ.
ಅವ್ರೇನು ನಮಗೆ ವೈರಿಗಳಲ್ಲ, ಅವ್ರು ಯಾರನ್ನಾರ ಕೇಳ ಕೇಳಿಸು, ಅವ್ರು ಏನು ಹೇಳ್ತಾರೋ ಅವ್ರ ಮಾತು ಕೇಳ್ತೀವಿ ನಾವು. ನಾವು ಯಾರ ಮಾತು ಕೇಳಲ್ಲ ಅನ್ನಲ್ಲ. ಆ ಹ್ಞೂ
ಅಲ್ಲ ಈಗ ಅವ್ರು ಹೆಂಗ್ ಕೊಟ್ರ ಅಂತ ಮಾಡ್ಕೊಂಬಿಡ, ಸುಮ್ಮನೆ ಒಳದಾಡ್ರಿ.
ಹಂಗಣ್ಣ ನಾ ಅದೇ ಕೇಳಿಲ್ಲ ಒಂದೇ ಅಣ್ಣ.
ಇವಾಗ ಯಾರು ತಗೊಂಡು ಹೋದ್ರು ಹೋಗ್ರ ಹೋಗ್ಲಿ.
ಏ ಅಣ್ಣ, ಈಗ ಒಂದಡಿ ಎರಡು ಅಡಿ
ಹಾಂ ಅದು ಅಣ್ಣ ಒಂದು ಹೇಳ್ತು ನೋಡಿಲ್ಲಿ ಅಣ್ಣ, ನನ್ನ ಮಾತು ಕೇಳಿ. ಏ ಏ ಏನತ್ರ ಏ ಏ ಶೇ ಶೇ
ಏ ಮಾತಾಡ.
ಏಮಾ ಏ ತಾಯಿ ಅಲ್ಲಿ
ಅಲ್ಲ ಅಲ್ಲ ಅಣ್ಣ, ನಾವು ಇಷ್ಟೆಲ್ಲ ಕೆಲಸ ಮಾಡೀವಿ. ಏ ಸುಮ್ ಏ ಏ ಏ ಏ ಅಮ್ಮ ದೊಡವ ದೊಡವ, ನಾನು ಇಲ್ಲ ಅಣ್ಣ ಅಣ್ಣ ಇಲ್ಲಿ ಅವ್ರು
ಏಮಾ
ನನಗೆ ಹೆಂಗ್ ಬರ್ತೈತಿ?
ನಾನು
ಈಗ ಅಲ್ಲಪ್ಪ, ಈಗ ಕಿಟಕಿ ಬೇಡ, ನಿಂದು ಎಷ್ಟು ಕೊಟ್ರಪ್ಪ ಅದ ಕಟ್ಗೆ ಬೇಡ ಅಲ್ಲ, ಹೌದಲ್ಲ?
ನನ್ನ ಹ್ಞೂ ಹ್ಞೂ ಹೌದು, ನಾನು ಹಂಗೆ ಮಾಡ್ಕೊಂಡು ಹಾಂ
ಹೌದಾ? ಸುಮ್ಮನೆ ಅಲ್ಲ, ಅತ್ತಾಗ ಸರಿಯೋದು ಇತ್ತಾಗ ಸರಿಯೋದು ಸುಮ್ಮನೆ ಯಾಕೆ?
ನಾನು ಅದ ವಿಚಾರ.
ಈಗ ಅವರ ಈ ವಯಸ್ಸಿಗೆ ಅವ್ರಿಗೆ ಕಾಟ ಕೊಟ್ರೆ ಯಾಕೆ? ಹೌದಲ್ಲ? ಚಂದ ಅಲ್ಲ ಅವ್ರು ಅಂದ್ರೆ
ಯಾರು ಕಾಟ ಕೊಡು ಕಾಟ ಕೊಟ್ರ ಯಾರು? ನಮಗೆ ಕಾಟ ಕೊಡಕತ್ತಾರ ಅವರು, ನಮಗೆ ಕಾಟ ಕೊಡಕತ್ತಾರ, ಸುಳ್ಳಲ್ಲ. ಇದರಿಂದ ಹಿಂಸೆ ಆಗಿ ನನ್ನ ನನಗೆ ಗೊತ್ತಂತ ನಾನು ತರ್ಕಂದ್ರದು ಹಿಂಸೆ ಹಿಂಸೆ ಅನುಭವಿಸಕತ್ತಿ ನಾನು.
ಯಾರು ಯಾ ಯಾರಿಗಾರು ಕಾಟ ಕೊಡೋದಿಲ್ಲ.
ಈ ವಯಸ್ಸಾಗೈತಿ, ಸಾಯೋ ಟೈಮ್ನಾಗ ಒಳ್ಳೆ ಹೆಸರು ಪಡೆದ್ರಿ ಅಂತ ನಾನು ಹೇಳೋ ಇಷ್ಟಪಟ್ರಿ ಏನಿಲ್ಲ. ಏಯ್ ನೀ ಮಾಡಬಾರ, ನೀ ಮಾಡ ಯಾವ ಬೇ ನೇತ್ರ, ಏಯ್ ಮಾತಾಡ, ನಾವು ಅದೀವಿಲ್ಲ ಇಲ್ಲಿ, ನಾವು ಅದೀವಿಲ್ಲ, ನಾವು ಅದೀವಿಲ್ಲ.
ಏಮಾ
ಯಾಕೆ
ನೀನು
ದೊಡವ, ಇದು ಸಿದ್ಧಲಿಂಗದಿಂದ ಅಲ್ಲ, ಇದು ಸಿದ್ಧಲಿಂಗದಿಂದ ಅಲ್ಲ. ನೀವ್ ಯಾಕೆ ತಂತಿ ಮಾಡ್ತೀರಿ? ಹ್ಮ್ ಏನಂತ ಬೇ ಅಲ್ಲ ಹಾಂ ಅದನ್ನ ತಗಂತೀನಿ ನಾನು, ಅದನ್ನ ತಗಂತೀನಿ, ಸಿದ್ಲಿಂಗದನ್ನ ತಗಂತೀನಿ.
ಅಲ್ಲಲ್ಲ, ನೀನ್ ಹೇಳ್ದೆ ನೀನು ನಾನು ಮೊಮ್ಮಗ ಅಂದಲ್ಲೋ ಯಪ್ಪ, ಅಲ್ಲೇ ಹ್ಞೂ ತಗ ತಗವಿ
ಏಟ ಬರೋದು ಗೊತ್ತಾಯ್ತು ತಗೊಳದ.
ಹಾಂ ತಗಂತೀನಿ.
ಸಿದ್ಲಿಂಗದಂದು ಹೆಸರು ಎಲ್ಲಿ ತಗವಿ.
ಅದು ಬಿಡು, ಅದನ್ನ ಬಿಡುವ, ಅದು ಬಿಡು, ಮುಗಿತು.
ಸುತ್ತಿ ಅದನ್ನ ತೆಗೆದಲ್
ಈಗ ಇಲ್ಲಿ ದೊಡ್ಡ ಇಲ್ಲಿ ನಾಲ್ಕು ಜನ ಏನ್ ಹೇಳ್ಯಾರ ಆ ಪ್ರಕಾರ ಮಾಡ್ಕೊಂಡು ಹೋಗೋಣ, ತೆಗಿ ಹೋಗೋಣ, ಮಾಡು.
ಈಗ ಅಲ್ಲ, ಅವ್ರು ಸುಮ್ಮನೆ ಯಾರ್ದ ಕರ್ ಕುಂತು ಚಂದ ಮಾಡ್ಕೊಂಡ್
ಇಲ್ಲ ಆಗತ್ತಲ್ಲಣ್ಣ, ನಿನ್ ಚಂದ ಕುಂತಾಗೈತಿ, ಊರಾಗ ಎಲ್ಲರೂ ಬಂದು ಹೇಳಿಲ್ಲ ಇನ್ನು ಯಾರು ಹೇಳ್ಬೇಕು?
ಏ ಪಂಚಾಯತ್ ಆಗೈತಿ, ಯಜಮಾನ್ರು ಊರ್ ದೈವಸ್ಥರು ಕಲ್ಸೈತಿ, ಎಲ್ಲ ಆಗೈತಿ.
ಅಲ್ಲಪ್ಪ
ನಾನೇನು ಹೇಳ್ತೀನಿ, ಊರಾಗ ನಾಲ್ಕು ಜನ ಕುತ್ಕೊಂಡು ಹೇಳ್ಯಾರ, ಆ ಪ್ರಕಾರ ಆಗಿ ಮಾರ್ಕೆಟ್ ಸಮಯ ಅಂತ ಹೇಳ್ಯಾರ, ನಾ ಮಾರ್ಕೆಟ್ ಇನ್ನು ಹೇಳೋದ್ರ ಕರ್ಕೊಂಬಂದು ಇವತ್ತು ಹೇಳ್ಸ್ರಿ.
ಅಲ್ಲಪ್ಪ
ನಾನು ಹೇಳ್ತನಲ್ಲ, ಇನ್ನು ಹೇಳಾರದ್ರ ಕರ್ಕೊಂಬ, ಆ ಕರ್ಕೊಂಬರೋವ್ರಿಗೆ ನಾನು ತೆಗಿರ್ತೀನಿ, ಅವ್ರು ಬಂದು ನಿಲ್ಲಿಸ್ಲಿ ಸ್ವಾಮಿ, ತೆಗಿ ತೆಗಿಬೇಡ ಅಂತ ನಿಲ್ಲಿಸ್ಲಿ. ಹಾಂ ಅಲ್ಲ ಅಣ್ಣ, ಏ ಅಣ್ಣ ಬಾ ಅಣ್ಣ, ಇಲ್ಲ ಬಾ, ಇರ್ಲಿ ಬಾ, ಏನು ನೋ ಪ್ರಾಬ್ಲಮ್. ನೀನು ಹೇಳಕ್ಕೆ ಬಂದು ನಾನೇ ತಪ್ಪಲ್ಲ, ನೀನು ನನಗೆ ತಪ್ಪು ಹೇಳ್ದು ರೇಟ್ ಹೇಳ್ಬೋದು, ನಿನ್ನ ಮಾತು ಕೇಳ್ತೀನಿ ನಾನು.
ಇಲ್ಲ,
ಏ ಅಣ್ಣ, ನಾನು ನೀನು ಹೇಳ್ಬಾರ್ದು ಅಂತ ನಾನು ಅನ್ನಬಾರ್ದು, ಯಾಕಂದ್ರೆ ನಮಗೆ ಯಾರ ಮಾರ್ಗದರ್ಶನ ಕೊಟ್ಟರು ನಾನು ಅವ್ರ ಮಾತು ಕೇಳೋಣ.
ಈಗ ನಾನು ಅಲ್ಲ, ಈಗ ನೋ ನೋಡಪ್ಪ ಅಲ್ಲ,
ಅದು ಸೂಕ್ತವಾದ ಮಾರ್ಗ ಇತ್ತಂದ್ರೆ ನಾನು ಅದು ಭಾಗನ ಅದಕ್ಕೆ.
ನಾವು ಬದುಕದೀವಿ, ತಮ್ಮರ ಒಡ ಒಡ ಬಂದು ನಮ್ಮ ನಾವು ನಾವು ಓದಾಡ್ತೀವಿ ಅಷ್ಟೇ.
ಹಾಂ ಅದನ್ನ ಅಣ್ಣ ನಾನು ಅಂತೇನೆ ದೊಡವಾಗ ಅಲ್ಲಪ್ಪ ಏನಕತ್ತಿ ಹೇಳು, ಮೂವತ್ತೈದು ಅಡಿವರೆಗೆ ಮಾಡ್ಕೊಂಡ್ರೆ ಏನು ಅರ್ಥ? ಹಾಂ ಮೂವತ್ತೈದು ಅಡಿ ಮಾಡ್ಕೊಂಡ್ರೆ ನನಗೆ ಎಲ್ಲಿ ಕೊಡ್ತೀವಿ, ಬೇಸಿದ್ದನಿಗೆ ಎಲ್ಲಿ ಕೊಡ್ತೀವಿ?
ಈಗ
ವಿಚಾರ ಮಾಡಿ ನೀನು ವಿಚಾರ ಬಾ
ನೀ ನೀನ ನಿಗಮ ಯಾರು ಬೇಡ,
ಅದು
ಇಲ್ಲಿ ಬಾ ಇಲ್ಲಿ.
ಊರ ಜನ ಬೇಡ, ಯಾರು ಬೇಡ, ನೀನ
ಅಲ್ಲ ಅಲ್ಲ ಅದು ಅವತ್ತ ಕೇ ಅವತ್ತ ಕೇಳ್ತೇವೆ ದೊಡವ ದೊಡವ ಎಲ್ಲ ಮುಗ್ದತಿ, ಎಲ್ಲ ಮುಗಿದ ಮೇಲೆ ನೀವು ಯಾಕೆ ಇಂಥದ್ದು ಎಲ್ಲ ಮುಗಿದು ನಾನು ಮೂವತ್ತೈದು ತಗೋಣ, ನಾನು ಒಂದಡಿ ಕೊಡೋಲ್ಲ ಅಂತ ನಿನ್ನ ಜನ ಹೇಳಿದಲ್ಲವ ಅದು
ಈಗ ನೀ
ಅವತ್ತ ಹೇಳ್ದ ಅಲ್ಲ, ಅವತ್ತ ಹೇಳ್ದಂಗೆ ಸರಿ ಹೋಗೋದಿಲ್ಲಪ್ಪ ಅಂದ್ರೆ ಅವತ್ತೇನು ಮಾಡ್ತಿದ್ರ?
ಅಂತ ಅಲ್ಲ. ಯಾರು ಅವತ್ತು ಸರಿ ಒತ್ತಿ ಒಪ್ಕೊಂಡಿವಲ್ಲ ಇಪ್ಪತ್ತೊಂಬತ್ತಕ್ಕೆ ಒಪ್ಕೊಂಡಿವಲ್ಲ, ಇಪ್ಪತ್ತೊಂಬತ್ತಡಿ ಒಪ್ಕೊಂಡಿವಲ್ಲ.
ಇಪ್ಪತ್ತೊಂಬತ್ತಲ್ಲ.
ಮತ್ತು ಸುಳ್ಳು ನೀವು ಸುಳ್ಳು ಮಾಡಿರಿ, ಅದು ನೀವೇ ಮಾಡ್ಕೊಂಡಿರೋದು, ನೀವೇ ಸುಳ್ಳು ಮಾಡ್ಕೊಂಡಿರೋದವ ಅಲ್ಲ. ಕೊಡಬೇಡ ಅಂದ್ರೆ ನಾನೇನು ಮಾಡ ಏನವ, ಕೊಡಬೇಡ ಅಂದ್ರೆ ನಾನು ಕೊಡೋದಿಲ್ಲ, ನಾನೇನು ಮಾಡಲಿ? ಏ ಬೇ ಬಡ್ಸ್ಕೊಂಡು ಎದಕ್ಕರ ಬೇ ತಂಗೆ ಬೇ, ನೀವು ಬಡ್ಸ್ಗೆ ಅದಕ್ಕೆ ಇದಕ್ಕೆ ಬಡ್ಸ್ಕೊಂಡಿ ನೀನು ಬಡ್ಸ್ಕೊಬೇಡ್ರಿ
ಈಗ ತಡಿ, ಯಾಕ ಈಗ
ಯಾಕೆ ಬಗಿಬಾರ್ದು?
ಸುಮ್ಮನೆ.
ಯಾ ಯಾರ್ದ ಒಂದು ಕರಿಯಪ್ಪ ಯಜಮಾನ್ ನಾವು
ಏನು ಏ ಅಲ್ಲಣ್ಣ, ನಾನು ನಿನ್ನೆ ಕಾಲೇನೆ, ನಿನ್ನೇನೋ ಯಾರೋ ಬರ್ತಾರಂತಂದ್ರು, ಬಾ ಕರೆ ಕಳ್ಸ, ಯಾರು ಬರಲಿಲ್ಲ.
ಇಲ್ಲ ಈಗ
ಏ ನಾವು ಎಲ್ಲಿ ಮಾಡೋಕೆ ತಗೊಂಡು ನಾವು, ನಮಗೇನು ಬೇರೆ ಕೆಲಸ ಇಲ್ಲ.
ನಾವು
ಈಗ ತಡಿಯಪ್ಪ, ನಿನ್ ನಿನ್ನ ನಿನ್
ಈಗ ನಿನ್ನೆ ಆ ದೊಡ್ಡ ಏನಂದ್ಲು ಅದು ಕೇಳಿಲ್ಲ. ಹಾಂ ಇದು ಬರೀ ಇದನ್ನ ಮಾಡ್ಕೊಂತ ಕುಂತು ನಾವೇ ನಾವೇ ಬದುಕು ಬರೀ ಇಲ್ಲನ, ಬರೀ ಇದನ್ನ ಮಾಡ್ಕೊಂತ ಕುಂದ್ರ ನಾವು.
ಈಗ ತಡಿಯಪ್ಪ, ನೀನ್ ತಡಿ, ನಿನಗಲ್ಲಿ ಎರಡೂವರೆ ಅಡಿ ಕೊಟ್ರಲ್ಲಪ್ಪ, ಅಲ್ಲ ಹೌದಪ್ಪ, ಅಲ್ಲಿ ತಡಿ ಕೊಟ್ರಲ್ಲ, ಅವ್ ಯಾರು ಒಪ್ಕೊಂಡ್ರ ಕರಿ ಮಾತಾಡೋಣ ಕರ್ಕೊಂಡು ಸರ್ ಅಲ್ಲ ಅಲ್ಲಪ್ಪ
ಹಾಂ ಕೊಟ್ಟಾರಲ್ಲ, ಅದು ಒಪ್ಕೊಂಡಿಲ್ಲ ನಾನು. ಮತ್ತೆ ಹಾಂ ಯಾರು ನಾನು ನಾನು ಆಗ್ಲೆಲ್ಲ ಕರೆಯಕ್ಕೆ ಹೋಗಲ್ಲ ನಾನು. ನೀನು ಒಪ್ಕೊಂಡಿರಲ್ಲ ಅವ್ರು, ನಾನು ಒಪ್ಕೊಂಡ್ರೆ ಅವ್ರ ಇವ್ರ ಒಪ್ಕೊಂಡಿರೋದು, ಒಪ್ಕೊಂಡಿರೋದು ಇವ್ರ, ನಾನೇ ಕರೆ ಕಳ್ಸ್ಬೇಕು.
ಯಾರು
ಕರೆ ಕಳ್ಸ್ರಿ ನೀವು ಬೇಕಾದ್ರೆ ನಾ.
ಅಲ್ಲಪ್ಪ
ಏ ಅಣ್ಣ ನಾನು ಏನು ಹೇಳಕತ್ತೀನಿ, ಒಪ್ಕೊಂಡರಿಲ್ಲ ಇವ್ರು ಕರೆ ಕಳ್ಸು.
ಏನಾಯ್ತಾ ಪತ್ರ ಇದೇನು ಒಪ್ಕೊಂಡಿವ್ರು?
ಯಾರು? ಹಾಂ ಒಪ್ಕೊಂಡ್ರೆ ನಿನ್ನ ಒಪ್ಕೊಂಡಾಗ ಅವ್ರ ಪತ್ರ ತಗೊಂಬಂತ ಹೇಳಿ ಕೇಳಿಲ್ಲ.
ಎಲ್ಲೈತೆ ಪತ್ರ?
ಅಯ್ಯ ಪತ್ರಿ ಬೇ ಪತ್ರ ತಮ್ಮ, ಖಾಲಿ ಪತ್ರ ತಮ್ಮ ಬರ್ಕೊಡಕ್ಕಾಗತ್ತೆ, ಪತ್ರಿಕೆ ತಮ್ಮ ಅಂತಂದ್ರೆ ಮಾತು ಅಲ್ರಿ.
ಅಲ್ಲಪ್ಪ ಮಾತ್ ಮಾತ್ ಸಕ್ರೆ ಅಲ್ಲ ಸಕ್ರೆ ಮಾತ್ ತಡಿ ತಡಿ ತಡಿಯಪ್ಪ, ಪತ್ರ ಮುಖ್ಯ ಅಲ್ಲ, ಒಂದ್ ವಿಷಯ ತಡಿ.
ಜನ ಊರ ಊರಾಗ ಜನ ಹೇಳ್ತಾರ ಅಂದಮೇಲೆ ಒಪ್ಕೋಬೇಕು, ಪತ್ರನ ಮುಖ್ಯ ಅಂಕರೆ. ಪತ್ರ ತಮ್ಮ, ಆ ಪತ್ರ ಬೇಕಾದಪ್ಪ. ಹಾಂ ಮತ್ತೆ ಏನು ಮುಖ್ಯ ನಿನಗೆ, ಏನು ಮುಖ್ಯ?
ಅಲ್ಲ ಅಲ್ಲ ಈಗ ಅವರು ಅಂದ್ರೆ ನಮಗೆ ನಿನ್ನೆ ಎರಡೂವರೆ ಊರವ್ರು ಬಿಟ್ರಪ್ಪ ಅಂದ್ರೆ, ಈಗ ನಾವು ನೀವು ಬಿಟ್ರೆ ಅದು ಯಾವ್ದಲ್ಲ, ಊರವ್ರು ಯಾರು ಬಂದು ಬಿಡ್ಸಕ್ಕೆ ಇದಿಲ್ಲ, ಅವ್ರ ಮನೆ ಹೋಗಿ ಕಡಿಮೆ ಇದ್ರೆ ಬಿಡ್ತಾರೆ ಅವ್ರು ನಮಗೆ.
ಹಾಂ ಏನಂದ್ರು? ಹ್ಞೂ ಇದು ನೋಡ ಸಾರ್ವಜನಿಕ ಸ್ವತ್ತು ಇದು ಕೇಳಿಲ್ಲ ಒಂದು.
ಅಲ್ಲ ನಾನು ಹೇಳೋದು ಅಲ್ಲಪ್ಪ.
ನಾವು ಆಸ್ತಿ ವಿಚಾರ ಮಾತಾಡೋದಾದ್ರೆ ಅದು ಬೇರೆ, ನಮ್ಮ ಖಾಸಗಿ ವಿಚಾರ ಬೇರೆ.
ಈಗ ತಡಿ, ಅಣ್ಣ ತಮ್ಮನ ಮಾತಾಡೋಣ ಬಾ, ಇನ್ನೊಬ್ರು ಬೇಡ, ತಡಿ, ಇನ್ನೊಬ್ರು ಬೇಡ, ಹೌದಲ್ಲ?
ಅಣ್ಣ ತಮ್ಮ ಮಾತಾಡೋಣ. ಹ್ಞೂ ಹೇಳು. ಹ್ಞೂ ಹ್ಞೂ ಹ್ಞೂ
ಈಗ ಊರೊಳಗೆ ಯಾರ ಬಂದು ಬಿಟ್ರಪ್ಪ ಬಿಡಿಸಿ ಅಂತ ಪತ್ರ ಬರ್ಸಿ ಅಂತ, ಹೌದಲ್ಲ?
ನಾ ಬರ್ಸ್ಕೊಂಡ್ರಿ ನೀನು ಒಪ್ಪಿಗೆ ಒಪ್ಪಿಗೆ ಆಗೈತಿ, ಆ
ಬರ್ಸಂದಲ್ಲ, ಬರ್ಸಂದ ಏನು ಬರ್ಸಂದ
ಅಲ್ಲ ಆಗ್ಯದಲ್ಲಪ್ಪ, ನಾವು ಅವ್ರ ಮನ್ತಾಗ ಮನೆ ಕಟ್ತೀವಿ ಇಲ್ಲ, ನಮಗೆ ಕಳಿಮೆ ಬಿಡ್ತೈತಿ.
ಒಪ್ಪಂದನ್ನ ನಾವು ನಡಿ ಹ್ಞೂ
ಅವ್ರು ಸರಿ ಅಂದ್ರೆ ಸರ್ಕಂತಾರ ಅವರು.
ಯಾರು? ನಾಲ್ಕು ಜನ ಹೇಳಿ ಸರ್ಕಂತಾರ, ಒಬ್ರು ನಾನು ನೀನು ಒಬ್ಬ ಹೇಳಿ ಸರ್ಕಂತಾರೆ ಯಾರು?
ಹ್ಞೂ ಮತ್ತೆ ಅಲ್ಲ ಅಲ್ಲ ಹೇಳ್ತಾರ ಅಲ್ವಾ ನಾಲ್ಕು ಜನ ನಿನ್
ಅಲ್ಲ, ನಾಲ್ಕು ಜನ ಯಾರು? ಈಗ ನಾಲ್ಕು ಜನ ಬೇಕು ಊರಾಗ. ನಾವು ನಾವು ತೀರ್ಮಾನ ನಾವು ನಾವು ಹೊಡೆದಾಡಿದ್ರ ಯಾರು ಬಗೆಹರ್ಸೋರು ಯಾರದನ್ನ?
ಅಲ್ಲ ಈಗ ಈಗ ಅಲ್ಲಪ್ಪ ನಾವು ಅಲ್ಲ ಬ
ಅಲ್ಲ, ಬಗೆಹರ್ಸೋರು ಯಾರು?
ಕೊಟ್ರ ಬಗೆಹರ್ತೈತಿ, ಕೊಡ್ಲಿಲ್ಲ ಎಲ್ಲಿ ಬಗೆಹರ್ತೈತಿ?
ಅಯ್ಯೋ ಟೈಮ್ ಬಂದಾಗ ಬಗೆಹರ್ತೇವೆ, ಹೆಂಗಾರ ಬಗೆಹರ್ತೈತಿ ಅದಕ್ಕೆ.
ನಾವು ಕೊಡಂಗಿಲ್ಲ ಅದು.
ಇದು ಟೈಮ್ ಕಾಯಕ್ಕಿಲ್ಲ, ಇದು ಟೈಮ್ ಕಾಯದ, ಟೈಮ್ ಕಾಯೋದು ಬೇರೆ ಅದಾವು.
ಹ್ಞೂ ಅಲ್ಲ ನಿನ್ನೇನು ಪತ್ರ ಬರ್ಸಿದ್ದೆ ಅಂತಲ್ಲಪ್ಪ ತಾಂಬ ನೋಡೋಣ.
ಅಲ್ಲಣ್ಣ, ಬರ್ಸ್ಕೊಂಡಲ್ಲ ಜನ ನಾಲ್ಕು ಜನ ಬಂದು ಊರಾಗ ದೈವ ಬಂದು ಇವರಿಗೆಲ್ಲ ಇವ್ರಿಗೆ
ನಿನ್ನೇನಂದೆ ಯಾವ ಯಾವ ಸೈನ್ ಮಾಡಂದ್ರೆ ಎಲ್ಲಿದೆ ಪೇಪರ್ ಅವು?
ಇದೈತಂತ ಬರ್ಸ್ಕೊಂಡಿಯಲ್ಲ, ತಗೋ ನೀನು.
ಏ ಅದ್ರದಲ್ಲಣ್ಣ, ಈಗ ಇನ್ನೇನು ಈ ಎರಡೂವರೆ ಅಡಿ ಬಿಟ್ಟು ಕೊಟ್ರಲ್ಲ ಅವ್ರು,
ಏ
ಹ್ಞೂ ಹ್ಞೂ
ಬಿಡಿಸಿದ್ರಲ್ಲ ದೈವಸ್ಥರು, ಅದಕ್ಕ ಈ ದಡಪ್ಪ ಅಲ್ಲಿ ಇವ್ರಲ್ಲಿ ಏನಂದ್ರೆ ಪೇಪರ್ ತಂದ್ರಪ್ಪ ಅದನ್ನ ಬರ್ಸ್ಕೊಂಡ್ ಒಂದು ಇಸಿಟ್
ಅದಪ್ಪ. ಹ್ಞೂ
ಹಾಂ ತಡಿ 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 ಒಂದು ತಡೆಯಬೇ ತಡಿ, ಮಾತಾಡ ತಡ್ಕೊಬೇ, ಏನಾಗತ್ತೆ?
ಅಂತ ಹೇಳಿ
ಸುಮ್ಮನೆ ಸುಮ್ಮನೆ
ಓ ತಡ್ಕ, ಮಾತಾಡಬೇಡ, ಬರೇ ಗದ್ಲ ಗದ್ಲ ಗದ್ಲ. ಓ ಹೇಳೋದು ಕೇಳ ಕೇಳ್ಬೇಕಾ ಬೇಡ?
ಏ ಹುಡ್ಗ ಇಲ್ಲಿ
ಬರೇ ಓಟ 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 ಅಲ್ಲಿ ಕೇಳಕತ್ತಾನ ಅಣ್ಣ, ಅವ್ನು ಹೇಳಕತ್ತಾನ ತಡ್ಕ ಓಟ
ಮಾತಾಡ ಮಾತಾಡ
ಸರಿಯಪ್ಪ ಊರ ಬರ್ಸ್ಕೊಂಬಂದ್ರಲ್ಲಪ್ಪ
ತಡಿ ತಡಿ ಏನೋ ಕೇಳ್ತ ಅಣ್ಣ. ಬರ್ಸ್ಕೊಂಬ ಬರ್ಸ್ಕೊಂಬ ಅಂತ ಹೇಳಿಲ್ಲ.
ಅಲ್ಲ ದೈವರಂದ್ರ.
ದೈವ ಏನು ಹೇಳಿದ್ರು ಗೊತ್ತಾ?
ಹ್ಞೂ
ನೋಡ್ರಿ ಅನುಸರಿಸ್ಕೊಂಡು ಹೋಗ್ರಿ ಅಂತಂದು.
ಹ್ಞೂ
ಏನಪ್ಪ ನಿಂದು ಎಷ್ಟೈತೆ ಅಂತಂದು, ನಂದು ಇಲ್ಲಿವರೆಗೆ ಐತೆ ಅಂತ ದೊಡ್ಡಪ್ಪ ಅಂದ.
ಹ್ಞೂ
ಸ್ವಾಮಿ ಏನಪ್ಪ ಮತ್ತೆ ಅವ್ರು ಇಲ್ಲಿ ಮಠ ಐತೆ ಅಂತಾರೆ. ಇಲ್ಲ ಅಣ್ಣ, ಅಲ್ಲವ ತಡ್ಕೊಳವ,
ಹ್ಞೂ ಒಂದು ನಿಮಿಷ ಇಲ್ಲಿ ಮಾತಾಡ್ಕೊತಾನೆ. ಹಾಂ
ಇಲ್ಲ ಅಣ್ಣ ಅದು ಸುಳ್ಳು.
ಹ್ಞೂ
ನೀವು ಅವತ್ತು ಪೊಲೀಸ್ ಸ್ಟೇಷನಿಗೆ ಹೋದ್ಮೇಲೆ
ನಾವಾಗಿಲ್ಲ, ನೀನು ಕರ್ಕೊಂಡೋಗಿ.
ಥೂ ಅದೇನು ಯಾರು ಕರ್ಕೊಂಡು ಹೋಗ್ಲಿ ಮರ, ಯಾರು ಕರ್ಕೊಂಡು ಹೋಗ್ಲಿ?
ಹ್ಞೂ ಹಾಂ
ನೀನಾರ ಕರ್ಕೊಂಡು ಹೋಗು, ನಾನಾರ ಕರ್ಕೊಂಡು ಹೋಗು.
ಮೂವನ್ನ ಮೂವನ್ನ
ಸ್ಟೇಷನ್ಗೆ ಹೋಗಿದ್ವಿಲ್ಲ ಅಷ್ಟು ಹೇಳು, ನಾನಾರ ಕರ್ಕೊಂಡು ಹೋಗ್ಲಿ ನೀನಾರ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿಲ್ಲ.
ಅಲ್ಲ ಆಗ ಹಾಂ ಹೋಗಿದ್ವಿ ಅಲ್ಲ ಶಕ್ತಿ ನಾವು ಹೋಗಿವಿ ಕರೆಕ್ಟ್.
ಹಾಂ ಮಸ್ತ್ ಅಷ್ಟ ವಿಷಯ.
ಅಲ್ಲ
ನಾನು ಕರ್ಕೊಂಡು ಹೋಗ್ಕೊಂಡು ಇನ್ನೊಬ್ಬ ಕರ್ಕೊಂಡು ಹೋಗ್ಕೊಂಡು ಸ್ಟೇಷನ್ಗೆ ಹೋಗಿದ್ವಿಲ್ಲ.
ಹ್ಞೂ
ಸ್ಟೇಷನ್ಗೆ ಹೋದಾಗ ಅಲ್ಲಿ ಏನು ಹೇಳಿದ್ರು ನೋಡಪ್ಪ, ತೀರ್ಮಾನ ಮಾಡ್ರಿ, ಅದೇನು ಸರಿ ಮಾಡ್ರಿ, ಊರಾಗ ಹೋಗಿ ತೀರ್ಮಾನ ಮಾಡಿ ನನಗೆ ಫೋನ್ ಹತ್ರಿ, ನಾವು ಇದು ಮಾಡ್ಕೊಂತೀವಿ.
ಹ್ಞೂ ಹ್ಞೂ
ನಾನು ಅಲ್ಲಿ ಏನು ಬರ್ಕೊಡ್ ಬಂದಿದ್ದೆ, ನನಗೆ ಊರಾಗ ಹೋದ್ಮೇಲೆ ಇಲ್ಲಿ ಜನ
ಏ ಅವ್ನ್
ಬಿಡ, ಅಲ್ಲಿ ಉಚ್ಕೊಂಡಾಗ ಹಾಕ್ಬೇಡ ಬಿಡ.
ಬಂದಾರ, ನಾನು ಕಂಪ್ಲೇಂಟ್ ಕೊಡೋಕ್ಕಂತ ಬಂದೀನಿ.
ಹ್ಞೂ
ಆದ್ರೆ ಜನ ಬಂದು ಏನು ಹೇಳ್ತಾರೆ, ದೈವ ಬೇಕಾ ನಿನಗೆ ಕಾನೂನು ಬೇಕಂತ ಕೇಳಿದ್ರು.
ಹ್ಞೂ
ಇಲ್ಲ ನನಗೆ ದೈವ ಬೇಕಂತ ನೀನಿದ್ದಿಲ್ಲ ಅವತ್ತು.
ಹೌದಿದ್ದೆ.
ಹಾಂ ದೈವ ಬೇಕಂತ ವಾಪಸ್ ಬಂದಿಲ್ಲ.
ಹ್ಞೂ
ನಾನು ಕಾನೂನು ಬೇಕಂತ ಹೋಗಿದ್ರೆ ಯಾರ್ಯಾರು ನಾನು ಎಲ್ಲಿರ್ತಿದ್ನೋ ಇನ್ನೊಬ್ರು ಎಲ್ಲಿರ್ತಿದ್ದೆ ಎರಡನೇ ತಡಕ ಹೊಟ್ಟು ಕಂಪ್ಲೀಟ್ ಆಗ ಅವರಿಗೆ ಏನಾಯಿತು, ವಾಪಸ್ ಬಂದೆ.
ಅಲ್ಲಪ್ಪ ಹ್ಞೂ ಹ್ಞೂ ಹ್ಞೂ
ವಾಪಸ್ ಬಂದಮೇಲೆ ಊರಾಗೆಲ್ಲ ತೀರ್ಮಾನ ಮಾಡಿದ್ರು. ತೀರ್ಮಾನ ಮಾಡಿದ ಮೇಲೆ ಕಲ್ಲು ಹಾಕ್ಯಂಡು ಹೋಗೋದು ಕಲ್ಲು ಎಲ್ಲೋ ಮಾರಿದ್ರು, ಮೆಕ್ಕೆಜೋಳ ಎಲ್ಲೋ ಮಾರಿದ್ರು, ಯಾರೋ ಹಾಕಿದ್ರು, ಅದೆಲ್ಲ ಆಯಿತು. ಎರಡು ಆರು ತಿಂಗಳಾದರೂ ನನ್ನ ನನ್ನ ವಸ್ತು ನನಗೆ ಸಿಗಲಿಲ್ಲ.
ಹ್ಞೂ ರೈಟ್ ಹೇಳಿ ನೀನು.
ಮ ತಡಕ ತಡಕ ನಾನು ಮುಗಿತೀನಿ.
ಹಾಂ ಹ್ಞೂ ಹ್ಞೂ ಹೇಳು ಮತ್ತೆ. ಹ್ಞೂ
ಆರು ತಿಂಗಳಾದ್ರೂ ನನ್ನ ವಸ್ತು ನನಗೆ ಬರಲಿಲ್ಲ. ಕೊನೆ ನಾನೇನು ಮಾಡಿದೆ, ಮತ್ತೊಂದು ಸರ್ತಿ ನಾನು ಹೇಳೋರಿಗೆಲ್ಲ ಹೇಳಿದೆ, ಅಣ್ಣನೋ ತಮ್ಮನೋ ಮಾವನೋ ಅಕ್ಕನೋ ಎಲ್ಲರಿಗೂ ಹೇಳಿದೆ, ಏ ನೀನು ಎಲ್ಲಿ ಕಳ್ಕೊಂಡು ಯಾರು ತೆಗೆಸ್ಕೊಳ್ಳೋ, ನಮಗೆ ಫೋನ್ ಹಚ್ತಿ ಅಂದರು.
ಹ್ಞೂ
ಆಯ್ತು ಬಿಡು, ತಪ್ಪಾತು. ಯಾಕೆ ನಾನು ನಮ್ಮರು ಅಕ್ಕರು ಅಣ್ಣರು ತಮ್ಮರು ಅಂತ ಹಚ್ಚಿದೆ. ಅಲ್ಲಿ ನನಗೆ ರೆಸ್ಪಾನ್ಸ್ ಆಗಲಿಲ್ಲ. ಕೊನೆಗೆ ಮತ್ತೆ ನಾನು ದೈವಕ್ಕೆ ಬಂದು ದೈವನ ಯಾರು ಅಷ್ಟೊಂದು ಇದು ಮಾಡಲಿಲ್ಲ, ರೆಸ್ಪಾನ್ಸ್ ಮಾಡಲಿಲ್ಲ. ಕೊನೆಗೆ ಮತ್ತೆ ಸ್ಟೇಷನಿಗೆ ಅಲ್ಲಿ ಹೋದ್ಮೇಲೆ ಮತ್ತೆ ದೊಡ್ಡಪ್ಪ ಇವರೆಲ್ಲ ಬಂದರು. ಬಂದಮೇಲೆ ಏನಾಯಿತು, ಇಲ್ಲ ಅವ್ರು ಏನಂತ ತಗಂದ್ರೆ ಕೊಡ್ಬೇಕು, ಇಲ್ಲಿ ಮೆಂಬರ್ ಬಂದರು ಕೊಡ್ಬೇಕಪ್ಪ ಹಿಂಗೆ ಮಾಡಿರಿ ಆಯ್ತು ಸರಿ ಮಾಡಿ ನಮಗೆ ಹೇಳ್ಬೇಕಂತ ಬಂದು ದೈವನ ಬಂದು ಆಯಿತು. ನಾನು ಕಳ್ಕರಿಸಿಂದ ಅಳತಿ ಹೋಗಿಸಿಲ್ಲ, ಅದು ಅಳತಿ ಮಾಡಿ
ಹಾಂ ತಂಗಿ ತಡಿಯಮ್ಮ ಇಲ್ಲಿ.
ಅಳತಿ ತಡಿ ಇಲ್ಲ, ಅಳತಿ ಮಾಡಿ ಏನು ಮಾಡಿದ್ರು, ಕಲ್ಲು ಉಗಿದು ಕೊಟ್ಟಿದ್ರು ಅವ್ರಿಗೆ. ಇಪ್ಪತ್ತು ಎರಡು ಎರಡು ಅಡಿ ಬಿಡ್ರಪ್ಪ, ಏನೋ ಕಾಪಾಡ್ಕೊಂಬಂದ್ರಂತೆ. ಮತ್ತು ಈ ದೈವ ಮಾತಿಗೆ ಒಪ್ಪಿಗೆ ಹೇಳ್ರಿ, ಅನುಸರಿಸ್ಕೊಂಡು ಹೋಗಿ. ಆಯಿತು, ನೀ ದೈವ ಹೆಂಗೆ ಅಂತಾರೆ ಹಂಗೆ ಹಂಗೆ ಅಂದಮೇಲೆ ನಾನು ಎರಡು ಅಡಿ ಆತ ಎರಡು ಅಡಿ ಬಿಟ್ಟು ಅವ್ರಿಗೆ ಎಕ್ಸ್ಟ್ರಾ ಕೊಟ್ಟಿದ್ವಿ ನಾವು, ಯಾರಿಗೆ ದೊಡ್ಡಪ್ಪರಿಗೆ. ಅಲ್ಲಿಂದ ನಿಮ್ಗೆ ಎಷ್ಟು ಬರ್ತದೆ, ಆತಕ್ಕೆ ಇನ್ನೂ ಕಮ್ಮಿ ಬಂತು, ಆದರೂ ಸಹ ಸಹಿಸ್ಕೊಂಡು ಬಿಡು ಅಂತ ಅಂದು ಅಲ್ಲಿಗೆ ಸಮಾಧಾನ ಆಗಿತ್ತು. ಕೊನೆಗೆ ಕಲ್ಲು ಕಲ್ಲು ಚೇಂಜ್ ಆಗೈತೆ. ಹಾಂ ಅಲ್ಲ ಹಾಂ ಅಲ್ಲ ಇವರ ಹಾಂ ಹಂಗಾಗಿ ನಾನೇನು ಮಾಡಿದೆ, ಅಲ್ಲ ನಾ ಕೇಳಿ ನಾನು ಅಲ್ಲ ನೀನು ಅವ್ರ ಸತ್ಯ ಅನ್ನು, ನಾನು ತಪ್ಪನ್ನು ನಾನು ಹೇಳೋದನ್ನ ಫಸ್ಟ್ ಹ್ಞೂ ಕೇಳು, ಅದು ಆಮೇಲೆ ಅವ್ರನ್ನ ನೀವು ವಿಚಾರ ಮಾಡು, ಅದು ಬೇರೆ ಪ್ರಶ್ನೆ.
ಕಲ್ಲು ಯಾರು ತೆಗ್ದ್ರ? ತಾಯಿ ಅವತ್ತು ಮೆಜರ್ಮೆಂಟ್ ಮಾಡಕ್ಕೆ ನಾನು ಅಲ್ಲಲ್ಲ, ಇಬ್ರದ್ದು ಕೇಳ್ಬೇಕು. ಹಾ
ಕಲ್ಲು ಕಿತ್ತಾಕ್ಯಾರ, ಇದು ಕಲ್ಲು ಕರೆಕ್ಟ್ ಆಯ್ತಿಗಿಲ್ಲ. ಅಲ್ಲಿ ಕಲ್ಲು ಕಲ್ಲಿತ್ತು, ಆ ಲೀಟಿಗೆ ಅಲ್ಲಿ ಕಲ್ಲಿತ್ತು, ಆಮೇಲೆ ಇಲ್ಲೊಂದು ಕಲ್ಲಿತ್ತು. ಈ ಡಿಸ್ಟೆನ್ಸ್ ಬಿಟ್ಟು ಈ ಕಡೆಗಿತ್ತು, ಆ ಡಿಸ್ಟೆನ್ಸ್ ಬಿಟ್ಟು ಆ ಕಡೆಗಿತ್ತು. ಅವೇನೋ ಕೆಲಸ ಮಾಡೋಕೆ ನಾವು ಹೋಗ್ಯಾವ ಕಲ್ಲು, ಅದು ಹೋಗ್ಲಿ. ಏ ನೇತ್ರ ನೇತ್ರ ಅಲ್ಲಣ್ಣ, ಏಣ ಏಣ ಏನ ನಾವು ಮಾತಾಡಕತ್ತೀವಲ್ಲ
ಮತ್ ನೋಡಕ್ ಹೆಂಗ್ ಮಾತಾಡ್ತಾನೆ?
ತಡಿಯಮ್ಮ ಇಲ್ಲಿ.
ಅಲ್ಲಣ್ಣ ಅಣ್ಣ,
ಏ ತಾಯಿ,
ಏ ಏ ಅಣ್ಣ ಅಣ್ಣ
ಏ ಓಮ್ಮ, ಏಮ್ಮ ಮಾತಾಡ್ರಿ,
ಮತ್ತೆ ಬೇ ಬೇ ನಾವು ಮಾತಾಡಕತ್ತೀವಲ್ಲ ಇಲ್ಲಿ, ನಾವು ಮಾತಾಡಕತ್ತೀವಲ್ಲ, ನಾವು ಮಾತಾ ಏ ಅಲ್ಲವಾ
ತಡೀರಿ, ಮಾತಾಡ್ಬಿಡಿ ಇಲ್ಲಿ, ಮಾತಾಡ ತಡ್ಕೊಳಮ್ಮ.
ಅಲ್ಲ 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 ಇಲ್ಲ ಮಾತಾಡಕತ್ತೀವಲ್ಲ ಅಲ್ಲ ಅಣ್ಣ ಅಲ್ಲ ನಾವು ಮಾತಾಡಕತ್ತೀವಲ್ಲ ಮಾತಾಡಕತ್ತೀವಲ್ಲ ಏನು ಓಟ ಓಟ ಓಟ
ಅಯ್ಯೇ ಕಲ್ ಕಿತ್ತುಗ್ದಾನೆ.
ಅಲ್ಲಿ ಅಲ್ಲಿ ಹೋಗಮ್ಮ, ನೀನು ಹೋಗ ಹತ್ತು ನಿಮಿಷ ಹೋಗು.
ಅಲ್ಲಣ್ಣ ಅಣ್ಣ ಏ ಸುಮ್ಮನೆ ಮಾತಾಡೋದಲ್ಲ, ನಾವು ಇಲ್ಲಿ ಮಾತಾಡಕತ್ತೀವಲ್ಲ, ನೀ ಸುಮ್ಮರು ಇಲ್ಲ ಮಾತಾಡಕತ್ತೀವಲ್ಲ ಬೇ, ನೀ ಸುಮ್ಮನೆ ಬೇರೆ ಅಲ್ಲಿ ಸುಮ್ಮನೆ ಅಂದ್ರೆ ಇಲ್ಲ.
ಇಲ್ಲ ನಾನು
ಏ ಬಾರ, ಏ ತಮ್ಮ, ಏ ತಮ್ಮ ನೀನು ಬಾರ ಇಲ್ಲಿ, ಅಣ್ಣ ಬಾ, ಇಲ್ಲ ಬಾ, ಅಣ್ಣ ಬಾರ, ಯಾಕೆ ತಲೆ ಕೆಡ್ಸಿ ಅಣ್ಣ? ಓ ಅಣ್ಣ ಅಣ್ಣ ಹೇಳು, ಮಾತಾಡ್ಬೇಡ ಅಂತ ಹೇಳು, ಮಾತಾಡಬೇಡ ಅಂತ ಹೇಳು, ಏಯ್ ಮಾತಾಡಬೇಡ ಅಂತ ಹೇಳು. ಅಲ್ಲ ಬೇ ಕೈ ಅಲ್ಲ ಬೇ, ಅಲ್ಲ ಬೇ, ಇಲ್ಲಿ ಅಣ್ಣ ಅದನ್ನಿಲ್ಲ, ಆ ಶಾಂತಿಯಿಂದ ನಾನು ಹೇಳೋದು ಕೇಳಕತ್ತಾನೆ ಇಲ್ಲ ಅಷ್ಟೇ.
ಸುಮ್ಮನೆ ಬಯ್ಯವ.
ಅಲ್ಲ ಬೇ ಅಣ್ಣ, ಇಲ್ಲಿ ಅಣ್ಣ ಅದನ್ನಿಲ್ಲ, ಅಣ್ಣ ಅದನ್ನಿಲ್ಲ, ಅಲ್ಲ ಬೇ ಇಲ್ಲಿ ಅಣ್ಣ ಅದನ್ನಿಲ್ಲ, ಇಲ್ಲಿ ಅಣ್ಣ ಅದನ್ನಿಲ್ಲ, ನೀನು ಯಾಕೆ ಮಾತಾಡ್ತೀಯ? ಅಲ್ಲಿ ದೊಡ್ಡ ಕೂತ್ಕೊಂಡು ಅಲ್ಲಿ ನಾನು ಹೇಳಿದ್ನಿಲ್ಲ ಸುಮ್ಮನೆ ಅವನೇನೋ ಅಲ್ಲಿ ಅಣ್ಣ ಮಾತಾ ಬೇ ಅಲ್ಲ ಬೇಕು ಬೇ, ನಾನು ನಾನು ಮನುಷ್ಯತ್ವಲ್ಲ, ನಾ ಕ್ರೂರಿಗಳು, ನೀವು ಸುಮ್ಮರು ಒಂದು ನಿಮಿಷ ಇಲ್ಲ ಅಣ್ಣ ಕೇಳಕತ್ತಾನ, ಅಣ್ಣ ಉತ್ತರ ಕೊಡಕತ್ತೀನಿ ಅಲ್ಲ. ಅಲ್ಲ ಬೇ ಮಾತಾಡೋದ್ರಿಂದ ಅದು ಬಗೆಹರಬೇಕು, ಸುಮ್ಮನೆ ನಾವು ಕಾಚೆ ಪಿಚ್ಚೆ ಜಗಳ ಆಡಿದ್ರೆ ಆಗ್ತಿಲ್ಲ. ಇಲ್ಲಿ ಮಾತಾಡಕತ್ತೀವಲ್ಲ ನಾವು. ಅಲ್ಲ ಬೇ ದೊಡ್ಡ ವಸ್ತು ಕೂತ್ಕೊಂಡಾಳೆ, ತಡ್ಕ ಒಂದು ನಿಮಿಷ ತಡ್ಕ, ನೀನು ಏನೈತ ಮಾತಾಡುವಂತ ಇಲ್ಲಿ ಕೇಳಕತ್ತ ನಾನು, ಅದು ಉತ್ತರ ಕೊಡಕತ್ತೀನಿ. ಆಮೇಲೆ ಆತ ಅಣ್ಣ ನನಗೆ ಏನು ಹೇಳ್ತಾನೆ ಅದು ಕೇಳ್ತೀನಿ ನಾನು. ಏಯ್ ಮಾತಾಡ್ಬಾರ್ದು ಸುಮ್ಮನೆ, ಹೋಗ್ಲಿ ಹೋಗ್ಲಿ ಮಾತಾಡಬಾರ್ದು.
ಏ ಸುಮ್ಮನೆ
ಅದಕ್ಕೆ ನಾನೇನು ಹೇಳ್ತೀನಿ ಅಣ್ಣ, ಈಗ ನಾನು ಈಗ ದೈವನು ಎರಡೂವರೆ ಕೊಟ್ಟರು ನಾನು ನಾನು ವಾದ ಮಾಡಿ ನಾನು ಬೇಡ ಈಗ ಕೇಳಿ.
ಒಂದು ನಿಮಿಷ ಹೇಳ ತಡಿ, ಮೆಜರ್ಮೆಂಟ್ ಮಾಡಕ ನಾನು ಅದೀನಿ. ಹ್ಞೂ, ನಾನು ಅಳತೆ ಮಾಡಿ ಹಾಕ್ಸಿದ್ ಕಲ್ಲು ಹೌದಾ?
ಹಾಂ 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 ನೀವೆಲ್ಲಿದ್ರಿ ಕಲ್ಲು ಬೇಕಾರೆ?
ಕಲ್ಲು ಕಿತ್ತು ಯಾರು ಓದಿಲ್ಲ. ಅದೇ ನಾನು ಕೇಳಲ್ಲಿ ಊರ ಊರನ್ನ ಕರ್ಕೊಂಬ ಅದೀನಿ ಅಂತ ಕೇಳು.
ಎಲ್ಲಿದ್ರಿ ಕಲ್ಲು ಬೇಕಾರೆ? ಅಯ್ಯೋ ಅಣ್ಣ ಕಲ್ಲು ಹಾಕ್ಯಾರ ಇದು ಇರಲಿ ಇರಲಿ, ಹಾಂ ಇರಲಿ ಬಿಡು, ನೀನೇ ಇರಲಿ.
ಅಲ್ಲ, ಮೆಜರ್ ಮೆಜರ್ಮೆಂಟ್ ಮಾಡಿಸಿ, ಅಲ್ಲ ಅಡಿ ಮಾಡಿಸಿ ಬಿಟ್ಟು ಹೋಗಿವಿ.
ಹ್ಞೂ
ಈಗ ತಡಿಮ, ನನ್ ನನಗೆ ಸುಳ್ಳು ಹೇಳಕ್ಕೆ ಅವಶ್ಯಕತೆ ಏನೈತಿ?
ಇಪ್ಪತ್ತೊಂಬತ್ತು ಅಡಿ ಆದಮೇಲೆ ನಾನು ಸುಳ್ಳು ಹೇಳಕ್ಕ, ನಾನು ಸುಳ್ಳು ಹೇಳ್ತೀನಿ ಹಂಗಾರೆ, ನಾವು ಸುಳ್ಳು ಹೇಳ್ತೀವ ಹಂಗ ನಾ ಊರ ಊರ ಕೇ ಅಲ್ಲಣ್ಣ, ನೀನು ಕಲ್ಲು ನೀವು ವಿಚಾರ ಮಾಡು, ಹೋಗ್ಲಿ ನೀವು ವಿಚಾರ ಮಾಡು.
ಅಲ್ಲ, ಊರಾಗ ಅದಾರ ಈಗ. ಅಲ್ಲ ಅಲ್ಲಪ್ಪ,
ಅವ್ರಿಗೆ ಮೂವತ್ತೈದು ಕೊಟ್ಟ ಮೇಲೆ ಅವ್ರಿಗೆ ಮೂವತ್ತೈದು ಕೊಟ್ಟ ಮೇಲೆ ನಮಗೆ ಏಟು ಬರ್ಬೇಕು, ನೀವು ವಿಚಾರ ಮಾಡಿ. ನಿನ್ನ ನಿನ್ನ ಆತ್ಮಸಾಕ್ಷಿಯಾಗಿ ಹಾಂ
ಅವತ್ತೇ ಎಷ್ಟು ಕೊಟ್ಟ ಮೇಲೆ ಮೂವತ್ತೈದು ಮೂವತ್ತೊಂಬತ್ತು.
ಹಾಂ, ಅದಕ್ಕೆ ಹೂ ಏನಕ್ಕೆ ಒಂದು ನಾನು ಹೇಳ್ತೀನಿ, ನಾನು ಇಪ್ಪತ್ತೊಂಬತ್ತು ಅಂತೀನಿ, ಅವ್ರು ಮೂವತ್ತೈದು ಅಂತಾರೆ. ಆ ರೀತಿ ಮಾಡಲ್ಲ, ನಮ್ಮ ಮೂವರಿಗೆ ಏಟ್ ಬರುತ್ತೆ ಆ ರೀತಿ ಮಾಡಿ ಬೇಡ. ಪಾಲಿ ವಿಭಾಗ ಮಾಡ್ಕೊಂಡಿವಿ ನಾವು, ಪಾಲಿ ವಿಭಾಗ ಮಾಡ್ಕೊಂಡಿವಿ. ಆ ಪಾಲಿ ವಿಭಾಗದಾಗ ಏನು ಬರ್ತಾರ ಅದನ್ನು ನಾವು ಧಿಕ್ಕರಿಸಿ ಮತ್ತೆ ಹೊಸ ಇವ್ರು ಏನೋ ಹೇಳ್ಯಾರ ಬಿಡಿ ಯಜಮಾನ್ರು, ಅದಕ್ಕೂ ಬೆಲೆ ಕೊಡೋಣ ಅಂತಂದು ಅದನ್ನು ನಾವು ಬೇರೆ ಮಾಡಿದ್ರೆ ಅದು ಬೇರೆ ಆಗಿ ಮತ್ತೆ ಬೇರೆ ಆಗಿ ಬರೀ ಇದನ್ನ ಮಾಡ್ಕೊಂತ ಹೋಗೋಣ ನಾವು.
ಈಗ ಸಕ್ರಿ ಬೈಲಿ
ಏನು ಎಲ್ಲ ಎಲ್ಲನ ಒಂದು ಆಸೆ ಅಂತ ಇರ್ಬೇಕು ಮನುಷ್ಯನಿಗೆ.
ನೀನು ಅವತ್ತು ಎಲ್ಲ ಹೇಳ್ತ ನೋಡು, ಈಗ ಅವತ್ತಿಂದ ಆಗಿ ಆಗಿ ಹೋಗೈತಿ.
ಆಗಿ ಹೋಗೋದಲ್ಲಣ್ಣ, ಈಗ ಅದ ಆಗಿಬಿಡ್ಲಿ, ಅದ ಆಗಿಬಿಡ್ಲಿ, ಬೇಡ.
ಅಲ್ಲಲ್ಲ ನೀನು ಬರ್ಸ್ಕೊಟ್ರಲ್ಲಪ್ಪ. ಅಲ್ಲ ಅಲ್ಲ ನೀನು
ಈ ಹೊಸ ಹೊಸ ದಿನ ಒಂದು ನಾವು ಯಜಮಾನ್ರಿಗೆ ನನ್ನ ನಾಚಿಕೆ ಆಯ್ತು ನಮಗೆ ಕರಿಯಕ, ಬರೀ ಇದೇ ವಿಚಾರ, ಬರೀ ಇದ ಬಂದು ಕರಿಯ ನೋಡೋಣ ಯಾರು ನಾನು ಕರ್ಕೊಂಬಂದು ನಾನು ಹೇಳ್ತಾನಣ್ಣ, ನೀನು ಹೇಳಿದ್ರೆ ಕೇಳ್ತೀನಿ.
ಅಲ್ಲ
ಇನ್ನೂ ಯಾಕೆ ಕರ್ಕೊಂಬಂದು ಹೇಳ್ತಾರೆ?
ತಡಿಯಪ್ಪ
ಇವತ್ತು ಯಾಕೆ ಬಗೆಹರ್ದು ಬಿಡ್ಲಿ ಅಂತ, ಇವತ್ತು ಬಗೆಹರಿಸ್ಬಿಡ್ರಿ ಅದೇನು.
ಒಂದು ವಿಷಯ ಅಲ್ಲ, ನಾನು ನಾನು ಹೇಳ್ ಕೇಳು, ನಿನಗೆ ಎರಡೂವರೆ ಅಡಿ ಯಾರು ಬರ್ಸ್ಕೊಡಂದ್ರಪ್ಪ ದೈವ ಇರುತ್ತಲ್ಲ.
ಹಾಂ, ದೈವ ಹೇಳೈತಿ.
ಅಲ್ಲ ತಪ್ಪು ತಿಳ್ಕೊಬೇಡ, ಹೇಳಿದ್ರಲ್ವ ನಾನು ಬರ್ಸ್ಕೊಂಬಂದ್ರೆ ಅವ್ರು ಸೈನ್ ಮಾಡ್ಬಾರ್ದು.
ಹಾಂ ಹೇಳಣ್ಣ. ಹಾಂ, ಅದನ್ನ ಹೇಳೋಣ. ಹಾಂ ಹಾಂ, ನಾನು ಆಗ್ಲೆಲ್ಲ ಕರಿಯಕ್ಕೆ
ಅಲ್ಲಲ್ಲ ಅಲ್ಲ ಕರೆ ಅವ್ರು ಬಂದು ಮಾತಾಡ, ಇಲ್ಲಿ ಮಾತಾಡಿ ಮುಗಿಸ್ಬಿಡೋಣ.
ಏ ನಾ ಕರಿಯಕ್ಕ ನಾ ಕರಿಯಲ್ಲ, ನಾವೆಲ್ಲ ಒಂದೆರಡು ಕರೆದು ಬಿಟ್ಟು ಆಗೈತೆ.
ಹೋಗಲ್ಲ, ನಾವು ಯಾಕೆ ಕರೀಲಿ, ಕರ್ಕೊಂಬರ್ಲಿ ಅಣ್ಣ.
ನಿಮಗೆ ಬೇಕಾದವ್ರು ಯಾರಾದ್ರೆ ಅವ್ರು ಬರ್ಸ್ರಿ.
ಅಣ್ಣ ಹಾಂ
ನಮಗೆ ಯಾರು ಬೇಕಾಗಿಲ್ಲಪ್ಪ, ನೀವು ಹೋಗಿರ ಅವ್ರ ತಕ ದೈವತಕ್ಕೆ ನೀವು ಹೋಗಿರಿ ಬಾ. ಎರಡೂವರೆ ಅಡಿ ಬಿಟ್ಟು ಬರ್ಸ ಬಂದು ನೀವು ಹೋಗಿರಿ, ನಾವು ಹೋಗಿಲ್ಲ. ಈಗ ತಪ್ಪು ಮಾತಾಡ್ಬೇಡ ಮತ್ತೆ.
ಹಾಂ, ಈಗ ನಾನು ಅವ್ರು ಕರ್ಕೊಂಬರ್ಬೇಕಾ
ಹ್ಞೂ ಕರ್ಕೊಂಬ ಏನು ಮಾತಾಡೋಣ, ಮುಗಿಸ್ಬಿಡೋಣ ಹೊತ್ತಿಗೆ.
ಅಲ್ಲಣ್ಣ?
ಅಲ್ಲ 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 ಯಾರು
ಅಲ್ಲ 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 ಅಲ್ಲ, ನೀನು ಒಪ್ಪ ಅದು ಒಪ್ಪ ಇಲ್ಲಿ ಕೇಳ, ಅವರು ಅವ್ರು ಒಪ್ಪ ಇಲ್ಲಿ ಕೇಳು.
ಏನ್ ಸೆಟ್ ಬರ್ತಾರ ಅಣ್ಣ ದೈವದವ್ರು?
ತಡಿಯಪ್ಪ,
ತಡಿ ತಡಿಯ ಅಲ್ಲೋ ಅಣ್ಣ, ದೈವಕ್ಕೆ ಕರ್ಕಮ್ಮ ಅಂತಂದ್ರೆ ಏನು ಅರ್ಥ, ಏನು ಅರ್ಥ ಇದು?
ಅವ್ರು ಒಪ್ಪಾರ ತಡಿ ತಡಿಯಪ್ಪ.
ಆ ನೀನು ಹೇಳ್ದೆ ಅಲ್ಲ, ನಾ ವಿಚಾರ ಮಾಡು, ಒಂದು ವಿಚಾರ ಮಾಡು.
ಅಲ್ಲ ಅಲ್ಲ ಸಕ್ರಿ, ಅಲ್ಲ ಊರು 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 ಬಿಟ್ಟು ಊರಲ್ಲಪ್ಪ, ಅವ್ರು ಊರಾಗದಾರಲ್ಲ, ಹೌದಲ್ಲಪ್ಪ.
ಹಾಂ, ಈಗ ನಾ ಬರ್ಕೊ ತಡಿ ತಡಿ ತಡಿ, ನಾನು ಈಗ ಒಂದು
ನಿಮ್ ತಡಿ ತಡಿ, ನಮ್ಮ ಅಣ್ಣ ಬಂದಾರಪ್ಪ, ಬಾ ಮಾತಾಡಿ ಸರಿ ಮಾಡ್ದಂತ ಕರ್ಕೊಂಬ, ಮಾತು ಸರಿ ಮಾಡ್ತೀನಿ.
ನಾವು ಹೋಗೋಣ, ಕರ್ಕಂಬ ನೀನು.
ನಮ್ಗೆ ಅವಸರ ಬಿಟ್ಟು ಕರ್ಕೊಂಬ.
ಏಯ್ ಏಯ್ ಬರ, ನಾವ್ಯಾಕೆ ಕರ್ ಏ ಏ ಏ ಏಯ್ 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 ನೇತ್ರ, ಏಯ್ ಏಯ್ ಮಾತಾಡ್ಬಾರ್ದು ಹಂಗೆಲ್ಲ ಬಿಡಪ್ಪ.
ಕೇಳ ನೀನು ಏ ಏ ತಮ್ಮ ಕಟ್ಟೆ ಕೇಳ್ತಾಳಂತೆ ಕೇಳು.
ಆಯ್ತು ಇರ್ಲಿ ಬಿಡಪ್ಪ, ಬಿಡಪ್ಪ, ಸುಮ್ಮನೆ ಹೋಗ್ಲಿ, ಸುಮ್ ಕೂತ್ಕ ನೀನು, ಸುಮ್ ಸುಮ್ಮನೆ ಕೂತ್ಕ.
ಸಂತೋಷ, ನಾನು ಕೈ ಮುಗಿತ್ನಿ ಕೈ ಮುಗಿತ್ನಿ ಕಟ್ಟೆ ಕೇಳ.
ಏ ಮಾತಾಡ್ಬೇಡ್ರಿ, ಮಾತು ಮಾತು ಮಾತಾಡ್ಬೇಡ್ರಿ, ಹೋಗು ಸುಮ್ಮನೆ ಕೂತ. ಏ ದಳಪ್ಪ ಸುಮ್ಮನೆ. ಹಾಂ, ಅದು ಇಂಪಾರ್ಟೆಂಟ್, ಸುಮ್ ಕೂತ ಕೂತ್ಕಪ್ಪ, ಸುಮ್ ಕೂತ್ಕೋ ಹೋಗ್ಲಿ.
ಏನಂದಿದಿ ಏನಂದಿ ಅಲ್ಲಿ ನಿಂತ್ಕೊಂಡು ಏನಂದಿ?
ಏಯ್ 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 ಹೋಗ, ಯಾಕೆ ಮಾತಾಡ್ತಿ?
ಏ ನೀ ಸುಮ್ಮನೆ ಕುತ್ಕೋ ಕುತ್ಕೋ
ಹೋಗ, ಹೆಂಗ್ಸ್ರ ಆಯ್ತು ಇಲ್ಲಿ, ಹೆಂಗ್ಸಾಗ ಮಾತಾಡ್ಬಿಡ್ತು ಗೊತ್ತಾ? ನಾಚಿಕೆ ಇಲ್ಲ ನಿನಗೆ? ಹೆಂಗಸಾಗಿರಲ್ಲ ಇವ್ ನಾಚಿಕೆ ಮನ ಬರ್ತೈತೆ ನಿಮಗೆ.
ಮತ್ತೆ
ನಿನಗೆ ಏನು ಹೇಳಿ ಕಣ್ತಾಗ ಬರ್ಬಾರ್ದು ಹೇಳಿಲ್ಲ ನಾನು. ಹೆಂಗಸ್ರ ಆಯ್ತು ಕಣ್ತಾಗ ಇಲ್ಲಿ, ಹೆಂಗಸಾಗ ಎಲ್ಲಿರ್ಬೇಕು? ಮನೆ ಒಳಗೆ ನೀನು ಇಲ್ಲೇ ಬರ್ತಿ ಹೆಂಗಸಾಗ ನೀನು.
ಮಣ್ಣಿನ ಕಾಯಿ ನೀನು ಮಣ್ಣಿನ ಕಾಯಿ ಹೆಣ್ಣು.
ಹೆಣ್ಮಕ್ಳಾಗ ಎಲ್ಲಿರ್ಬೇಕಲ್ಲ ಮನೆಗೆ ಇರಲಿ, ಇಲ್ಲೇ ಇದ್ದಿಂದೆ ಅದಿವಿ ಗಂಡು ಮಕ್ಳು ಅದಾರ ಅಲ್ಲಿ, ನಾವು ಅದೀವಿ ಇಲ್ಲಿ.
ನೀವು ಸುಮ್ಕಿದ್ರೆ ಸುಮ್ಮನೆ ಇರ್ತಾರ, ಮಕ್ಕಳು ಸುಮ್ಮನೆ ಇರ್ತಾರ.
ಮನೆಗೆ ಹೋಗು, ಮನ್ಯಾಗ ಇಲ್ಲೇ ಇದ್ದಿಂದಿಲ್ಲಿ
ಏ ಅಲ್ಲಿ ಮಾತಾಡಕ ತಡಪ್ಪ,
ಹೆಣ್ಮಕ್ಳು ಅಲ್ಲಿ ದೊಡ್ಡ ಬದಣ ದೊಡ್ಡಪ್ಪ ದನ ನಾವು ಮಾತಾಡ್ತಾ ಹೋಗು
ಮಾತಾಡಕಲ್ಲ ಆತ ಅಣ್ಣ
ಅಲ್ಲಪ್ಪ
ಹೋಗು.
ಮಾತಾಡ್ತಾನ, ಅಣ್ಣ ಮಾತಾಡ್ತಾನ, ಮಾತಾಡಕ ಯಾರು
ಏಯ್ ಏ ಹೋಲ್ ಬಾರ ಹೋಲ್ ಬಾರ,
ಅತ್ತಿಗೆ ಅಲ್ಲಿ ನಿಂತ್ಕೊಂಡು ಏನು ಮಾತಾಡಿಲ್ಲ ಕೇಳ.
ಅಲ್ಲಪ್ಪ
ಆಕೆ
ಬರೇ ಅಡ್ಡ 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 ಮಾಡಿ ಏನು ಅರ್ಥ? ನಾವೆಲ್ಲ ಕೇಳಂಗಿಲ್ಲ, ಜನ ಹೇಳೈತೆ. ನಾವು ಇಲ್ಲಿ ಊರಾಗೆಲ್ಲ ಹಂಚ್ಕೊಂಡ್ರಪ್ಪ ಕಣಗಳು ನಾವು ಯಾ ಎಷ್ಟು ಶಾಂತಿಯಿಂದ.
ದುಡ್ಸ್ಕೊಂಡು ಹೇಳ್ತಾಳ, ನೀನ್ ಆಗಲ್ಲ.
ಏಯ್ ನೇತ್ರ, ಏಯ್
ನೀನ್ ಅದನ್ನ ಮಾತಾಡ್ಬೇಡ, ನೀನ್ ಮಾತಾಡ್ಬೇಡ.
ನಿನ್ ಕರ್ತವ್ಯ ಅದು, ಮದುವೆ ಮಾಡಿರೋದು ನಿನ್ ಕರ್ತವ್ಯ ಅದು. ನೀನ್ ಕರ್ತವ್ಯ ಮಾಡಿ ಮಾಡಿಲ್ಲ ಅಣ್ಣ.
ಏ ಹೋಲ್ ಬಾ.
ಈಗ ಅವ್ರು ಎರಡುವರೆ ಬಿಡಿಸಿರಲ್ಲ, ಬಿಡಿಸಿ ಬರ್ಸಿರಲ್ಲ, ಇವ್ರಂತೂ ಒಪ್ಕೊಂಡಂತಾರ.
ಏ ಒಪ್ಕೊಂಡಿಲ್ಲ ಅಂತಂದು ಅವ್ರ ದಯ ಮುಂದೆ ಹೇಳಿಬಿಡ್ಲಲ್ಲ.
ಅಲ್ಲಲ್ಲ ಅಲ್ಲ,
ಏ ನಾನು ಹಗಲೆಲ್ಲ ಮಾತಾಡಲ್ಲ.
ನಾನು ಅವ್ರಿಗೆ ಕೇಳ್ಕಡೆಪ್ಪ, ಅವ್ರಿಗೆ ಕೇಳ್ತಾರೆ.
ಏ ಅವ್ರಿಗೆ ಕೇಳು ಅಲ್ಲಪ್ಪ, ನೀನು
ಅಲ್ಲ ಅಲ್ಲ, ಇಲ್ಲಿ ತಡೆ, ಸಂಕಟ ನನಗೆ ಅವ್ರು ಒಪ್ಪಿಂದಿಲ್ಲ, ಇಲ್ಲಿ ಬಿಟ್ಟು ಕೊಡ್ತೀವಿ ಅಂತ ಒಪ್ಪಿಂದಿಲ್ಲ ಅಂತ ಹೇಳ್ಬಿಡ್ಲಿ.
ಒಪ್ಕೊಂಡಿಲ್ಲ ಅಂತ ಗುಡಿಯಾಗ ಬಂದು ಈಗ ಹೇಳಿಬಿಡ್ಲಿ ನೋಡೋಣ ಅವರು. ಅಣ್ಣ ಕೇಳಿಲಿ, ಸುಳ್ಳಲ್ಲ.
ಅದಲ್ಲ, ನೀವು ಮಾತಾಡ್ಬೇಕಲ್ಲ.
ಕೇಳ ಆ ವಿಚಾರ ಮತ್ತೆ ನೀನು ಅವ್ರನ್ನ ಕೇಳಿ, ಕೇಳ, ಹೋಗಿ ಕೇಳ ಅವ್ರನ್ನ, ಅವ್ರು
ಏ ಅಣ್ಣ,
ಅಲ್ಲ ಬೇ,
ಕೇಳು ಕೇಳು.
ಈಗ ಆಂಟಿ, ನೀವು ಮಾತಾಡಿ ಹೇಳ್ತೀರಲ್ಲ,
ಏ ಹೋದ ಹೆಣ್ಮಕ್ಳು ಮತ್ತೆ ಯಾಕೆ ಮಾತಾಡ್ತೀರಿ?
ಏಯ್ ಹೆಣ್ಣು ಮಕ್ಕಳು ಮಾತಾಡ್ಬೇಡ್ರಿ, ದಯವಿಟ್ಟು ಹೇಳ್ತೀನಿ.
ಹೋದ್
ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಎರಡುವರೆ ಬಿಟ್ರಲ್ಲ, ನೀವು ಒಪ್ಪಿರ?
ಅಲ್ಲಿ ದೊಡ್ಡ ಹೋದ ದೊಡ್ಡಪ್ಪ ಅದಾನ, ಯಾಕೆ ಮಾತು ಇಲ್ಲಿ ಅಣ್ಣ ಬಂದಾನ ಮಾತಾಡ್ತಾನ, ಯಾಕೆ ನೀವೆಲ್ಲ ಮಾತಾಡ್ತೀರಿ?
ಕೊಡೋದಿಲ್ಲ ನಾವು. ಆತ ಯಾರನ್ನ ಕರ್ಕೊಂಬಂದ್ರು ಕೊಡೋದಿಲ್ಲ.
ಅದೇ ಮನೆವರೆಗೆ ಇತ್ತು, ನಿನ್ನೆ ಬಂದಾಗ ಎರಡುವರೆಗೆ ನೀವು ಒಪ್ಪಿರ?
ಇಲ್ಲ ಇಲ್ಲ ಇಲ್ಲ, ನಾವು ನಾವು ಒಪ್ಪಿಲ್ಲ ಅಂತ ನಾನು ಧೈರ್ಯಾಗ ಹೇಳಿನ. ನಾನು ನಿಷ್ಠುರಾಗಿ ಧೈರ್ಯಾಗ ನಾನು ಹೇಳಿನಿ.
ಅಲ್ಲಿ ಕೇಳ, ದೊಡ್ಡಪ್ಪ ಕೇಳ, ಅಲ್ಲಿ
ನಾನ್ ನಾನ್ ನಿಷ್ಠುರಾಗಿ
ಅಲ್ಲ ಅಲ್ಲ ಅಯ್ಯಮ್ಮಂದ ಏನಲ್ಲ, ಅಯ್ಯಮ್ಮಂದ ಏನಲ್ಲ ಅಲ್ಲಿ
ಅಲ್ಲಿ ದೊಡ್ಡ ಹೋದಳ ದೊಡ್ಡಪ್ಪ ಅದಾನ ಕೇಳು. ಏ ಬಿಡ, ಹೋಲ್ ಬಿಡ, ಏ ಹೋಲ್ ಬಿಡ, ಹೋಲ್ ಬಿಡ,
ಒಂದ್ ನಿಮಿಷ ಅಲ್ಲ, ಈಗ ನಿಮ್ಮ ನಿಮ್ಮ ಮನೆಯವ್ರು ಅದಾರ, ಯಾಕಂದ್ರೆ ಯಾರಾದ್ರು ತಂದೆ ತಾಯಿ ಮೇಲೆ ಅಲ್ಲ,
ಮಾತಾಡಬಾರ್ದಣ್ಣ. ಅಣ್ಣ ನೀ ಮಾತಾಡ್ತೀನಿ, ನಾನು ಮಾತಾಡ್ಬಾರ್ದು ಅನ್ನಕತ್ತ, ನೀನೇ ಮಾತಾಡ್ಬಾರ್ದು ಅನ್ನಕತ್ತ
ಯಾರು ಮಾತಾಡಲ್ಲ.
ತಂದೆ ತಾಯಿ ಮೇಲೆ ಡಿಪೆಂಡ್ ಅಲ್ಲ.
ಅಲ್ಲಣ್ಣ.
ಮನ್ಯಾಗ ಬಾಳಿ ಮಾಡೋರು ನಿಮ್ಮ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು.
ಅದನ್ನ ಅದನ್ನ
ಹಾ ಹೇಳೋದು
ನಂದೇನು ನಡೆಯಲ್ಲ ಅಂದೆಲ್ಲ ಮಾಡ್ಸ್ಯ ನೀನ್ ನೋಡ್ತೀನಿ ನಾನು. ನೀನ್ ಮಾಡ್ಸ್ಯ ನಾನ್ ನೋಡ್ತೀನಿ,
ಮಾಡ್ಸ್ಯಾನ್ ತಡಿ.
ಹೋಲ್ ಬಿಡ, ಅವ್ರು ಮಾತಾಡ್ಬೇಡ, ಆ ಮಾತಾಡ್ಬೇಡ ಸುಮ್ಮನೆ, ಹೋಲ್
ಮಾಡ್ಸ್ಯ ನೀನ್ ನೋಡ್ತೀನಿ. ನೀನ್ ನಂದೇನಿಲ್ಲ, ಅಯ್ಯಮ್ಮಂದ ಏನಿಲ್ಲ ಅಂದೆಲ್ಲ.
ಅಲ್ಲ, ಏನು ಸಣ್ಣ ಗೊತ್ತಲ್ಲ, ಮಾತಾಡ
ಸುಮ್ಮನೆ ಮಾತಾಡ್ಬೇಡ, ಹೋಲ್ ಬಿಡ.
ಹೇಳಿಲ್ಲ ಅಂತಾರ, ಒಪ್ಕೊಂಡ್
ಈಗ ತಮ್ಮ
ಏನಿಲ್ಲ, ಏನು ಕೊಡೋದೇ ಇಲ್ಲ ನಾವು. ನೀನ್ ಏನಂದಿಲ್ಲ,
ಅಲ್ಲಪ್ಪ,
ನೀನೇನ್ ಕೊಡ್ತಿ? ನಿಂದ ಏನಾಯ್ತು ಕೊಡಾಕ?
ನೀನ್ ಏನಂದಿಲ್ಲ. ನಮ್ದ ನಮ್ದ ಇದು, ನಮ್ದ ಇದು, ನಮ್ದ ಇದು.
ನಿಂದ ಏನಾಯ್ತು ಕೊಡಾಕ? ನಿಂದ ಅಲ್ಲ, ನಿಂದ ಏನಾಯ್ತು ತಂಬ? ನಿಂದ ಏನಾಯ್ತು ತಂಬ?
ಹೋಲ್ ಬಿಡ, ಹೋಲ್ ಬಿಡ.
ನಿಂದ ಏನಾಯ್ತು ತಂಬ?
ನಾನ್ ಕಟ್ಟಿ ಕಾಪಾಡಿ ನೀನು, ನಾನ್ ಕಟ್ಟಿ ಕಾಪಾಡಿ ನಾನು.
ನಂದೈತಿ ಅಲ್ಲ, ನಿಂದ ಏನಾಯ್ತು ತಗೊಂಬ? ಏನ್ ಕಾಪಾಡಿ?
ಹಾ, ನೀನ್ ಸಿದ್ಲಿಂಗಯ್ಯನ ಮೊಮ್ಮಗ ಅಂತ ಹೇಳಲ್ಲ, ಸಿದ್ಲಿಂಗಯ್ಯ ತಗ ಹೋಗ್.
ಹೋಗಿರ್ತಾರೆ ಯಾರು
ಹಾಂ ಹಾಂ ಅದನ್ನು ಈಗ ಹೇಳಿದಲ್ಲ, ಇದು ಕರೆಕ್ಟ್ ಇದು.
ಹೊಟ್ಟಿ ಸಲುವಾಗಿ ಅಂದಿಲ್ಲ ಅವ್ರು, ಅಂದಿಲ್ಲ ಅಲ್ಲಿ ಚಿಕ್ಕಮ್ಮನ
ಹಾಂ ಹಾಂ ರೈಟ್, ಒಪ್ಕೊಂತೀನಿ ಅದು ಒಪ್ ಅಲ್ಲವಾ? ತಡಿ, ಹಾಂ ತಡಿ ತಡಿ, ಹಾಂ ಹಾಂ ತಡಿ ತಡಿ, ಹೌದು ಸುಮ್ಮನೆ ಒಂದು ನಿಮಿಷ ತಡಿ, ಹಾಂ ಹಾಂ ತಡಿಯಪ್ಪ, ತಡಿ ತಡಿ.
ಅವ್ರು ಅಂದಿಲ್ಲ ಮೊನ್ನೆ ಈ ತರ ಅಂದಿಲ್ಲ.
ಈಗ ಹೇಳಿದಲ್ಲವ, ಹೊಟ್ಟೆ ಸಲುವಾಗಿ ನಾವು ಊರು ಬಿಟ್ಟು ಹೋಗಿ ನಾವು ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಹೋಗಿರ್ತೀವಿ. ಅಂದ್ರೆ ನಾವು ಹೋಗಿಬಿಟ್ಟಿವಿ ಅಂತಂದ್ರೆ ಇಲ್ಲಿ ಕಣ ಯಾರ ಕರ್ಕೊಂಬಕ್ಕಾರ?
ಮತ್ತ ಇವ್ರು ಅಂದಿಲ್ಲ ಮಾತಾಡಿದ್ರು, ಇವ್ರು ಅಂದಿಲ್ಲ, ಬಂದ್ ಮಾತಾಡಲ್ಲ.
ಕಣ ಯಾರ ಕರ್ಕೊಂಬಕ್ಕಾರ? ಮತ್ತೇನು ನಾವು ಕಾಯಿವಿ, ನಾವು ಕಟ್ಟಿವಿ, ನಾವು ಮಾಡೀವಿ ಅಂದ್ರೆ ಏನ್ ಅರ್ಥ?
ಇವ್ರು ಅಂದಕ್ಕ ಮಾತಾಡಿದ್ ನಾನು ಆ ವಿಷಯ ಇವ್ರ ನಿಂದ ಏನೈತಿ, ನಿಂದ ಏನೈತಿ ಅದನ್ನ ಬಗೆ
ಏನ್ ಅರ್ಥ? ಯಾಕಾದ್ರೆ ಬೇ ಬೇ ಬೇಲಿಲ್ದ ಕಣಗಳು ಇಲ್ಲೇ ಇದಪ್ಪ. ಯಾರು ಬಂದು ಒಂದು ಕಲ್ಲು ನೋಡೋಣ ಕಾರ್.
ಈಗದ ಬೇಲಿ
ಶೇಖ್ರಿ, ಇದೆಲ್ಲ ಬಿಟ್ಟು ಬಿಡು.
ಮತ್ತೆ ಮತ್ತೆ ಏನು ಏನ್ ಕಾಯಿ ನೀ ಮಾಡ್ಕೊಂಡೆ ಬಾ, ಮತ್ತೆ ನಾವು ಜೋಳ ತನಿ ಹಾಕೊಂಡಿ ಕಾಯ್ಕೊಂತಿ, ಮತ್ತು
ಕೈಲೇ ಕೈಲಿ ಎಳ್ಕೊಂಬಂದಂತೀನಿ ಬೇಲಿನ.
ಏ ಕೇಳ ಇಲ್ಲಿ, ಏ ಇಲ್ಲಿ ನೋಡ ಹೇಳೋದು.
ಏನ್ ಬೇಲಿ ಕಾಯ್ಕಂತ ಕೂತ್ಕೊಂಡು ನಿನ್ನ ಜೋಳ ತನಿ ಕಾಯ್ಕಂತ ಕೂತ್ಕೊಂಡಿ ಬರೀ ಅದನ್ನ ಬಿಡುದಲ್ಲಪ್ಪ. ನಾವು ನಿಮ್ಮ ಹೊಟ್ಟೆ ಹುಟ್ಟಿದರು, ನಾವು ನಿಮ್ಮ ಹೊಟ್ಟೆ ಹುಟ್ಟಿದರು, ಇದನ್ನ ಅರ್ಥ ಮಾಡ್ಕೊಳ್ರಿ.
ಅವ್ರ ಅವ್ರು ಮಾತಾಡ್ಲಿ ಸುಮ್ಮನೆ, ಈಗ ನಾವು ಸುಮ್ಮನೆ ಅದೆಲ್ಲ.
ನಿನ್ನೆ ಅಲ್ವಾ, ನಿನ್ನೆ ಒಪ್ಕೊಂಡಾರ, ಎಲ್ಲ ಆಗೈತಿ, ನಾಲ್ಕು ಜನ ಒಪ್ಕೊಂಡಾರ.
ಇಲ್ಲಪ್ಪ, ಒಪ್ಪದೆ ಬೇಡ, ಅವ್ರನ್ನೆಲ್ಲ ಕರ್ಕೊಂಬ.
ಯಾ ನಾನು ಕರ್ಕೊಂಬರಲ್ಲ, ನಿಮಗೇನು ಒಪ್ ನೀವು ಒಪ್ಪಿರಲ್ಲ, ನೀವು ಕರ್ಕೊಂಬರ್ರಿ.
ನಿನಗೆ ನಾವ್ ಮಾಡೋದಿಲ್ಲ.
ಏ ತೆಗಿ ಬರ ಬರ, ಏ ತೆಗಿ ಬರ ಬರ, ಏ ಅವ್ರಿಗೆ ತೊಂದ್ರೆ ಆದ ಅವ್ರು ಕರ್ಕೊಂಬರ್ತಾರೆ, ಬಾರ, ಏ ಬಾರ. ಇಲ್ಲ ಇದು ಆಗಲ್ಲ ರೋಣ, ಸುಮ್ಮನೆ ಏನಕ್ಕೆ ಗೊತ್ತಾ, ಜಗಳ ಪ್ರಶ್ನೆ ಆಗ್ಬಾರ್ದು ನಮಗೆ, ಇವೆಲ್ಲ ಜಗಳ ಆಗ್ಬಾರ್ದು.
ನನ್ನ ಮಾತು ಕೇಳ್ತೀಯ? ನನ್ನ ಅಲ್ಲ, ನಾನು ಅಲ್ಲ, ಒಂದ್ ವಿಷಯ ಹೇಳ್ತ ನೋಡು, ನೀನ್ ಕರ್ಕೊಂಬಂದ್ರೆ ನೀನೇನು ಸಣ್ಣ ಆಗೋದಲ್ಲ.
ನಾ ಕರ್ಕೊಂಬ, ಏ ಹೋಗೋಣ ನನಗೆ, ಏ ನನಗೆ ಮರ್ಯಾದಿಲ್ಲ ಏನು ಹೋಗು.
ಅಲ್ಲ ಅಲ್ಲ ಅಲ್ಲಪ್ಪ,
ನಾವು ಅವ್ರ ಮಕ್ಕಳ ಹುಟ್ಟಿವಿ ಇಲ್ಲ ಅಂತ ಅಲ್ಲ, ಅದಕ್ಕೊಂದು ಬೆಲೆ ಇರ್ಬೇಕು ನಮಗೆ.
ಪೇಪ್ ಅಲ್ಲ ಬಟ್ ಅಲ್ಲ, ನಿನಗೆ ಒಂದ್ ವಿಷಯ ಹೇಳ್ತ ನೋಡು ನಿನಗೆ.
ಅಣ್ಣ ನಮಗೆ ಬೆಲೆ ಇರ್ಬೇಕಣ್ಣ. ನನಗೆ ಸಾಕ ಇದರಿಂದ ಹಿಂಸೆ ಆಗಿನ ನಾನು ಹಿಂಸೆ ಪಟ್ಟರೆ ನನಗೆ ಗೊತ್ತಿದ್ರ ಬಗ್ಗೆ.
ಅಲ್ಲ, ಈಗ ಏ ಹುಡುಗ, ನೀನ್ ಬೇರೆ ಅಲ್ಲ ಅಲ್ಲ ಬೆಲೆ ಅಂದ್ರ ತಡಿ, ನೀನ್ ಬರ್ತಾರಲ್ಲಪ್ಪ, ಮತ್ತೆ ಮತ್ತೆ ನೀನ್ ತಪ್ಪು ಸಿಗಬೇಡಿ, ಅರ್ಥ ಮಾಡ್ಕೆ.
ಅವ್ರು ದೊಡ್ಡರಾಗಿ ದೊಡ್ಡರಾಗಿ ಇದು ನಮ್ ಏನು ಬರ್ಸ್ಯಾರ, ಎಲ್ಲಿ ಬರ್ಸ್ಯಾರ? ಇಲ್ಲ ನಾನು ನಾನು ತಪ್ಪು, ನಾನು ಏನು ಮಾಡ್ತೀನಿ ಮಾಡ್ರಲ್ಲ, ನನ್ನ ಏನು ಮಾಡ್ತೀರಿ ಮಾಡ್ರಲ್ಲ.
ಅದು ಅಲ್ಲಪ್ಪ, ಅವ್ರು ಒಪ್ಪಿಲ್ಲ ಅಂತಲ್ಲ, ಮತ್ತೆ ಹೆಂಗ್ ಮಾಡ್ತೀವಿ?
ಯಾಕೆ ಒಪ್ಪಿಲ್ಲ ಕೇಳಣ್ಣ, ಬಾ ಗುಡಿಯಕ್ಕೆ ಬಾ ಅಣ್ಣ.
ಹಾ, ಏ ಮಾತಾಡ್.
ಏ ಬರಕ್ಕೇನೈತೆ ನಿನ್ನೆ ಅವ್ರು ತಡೆಯಣ.